ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ gruhalakshmi ಯೋಜನೆಯ ಐದನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಸ್ನೇಹಿತರೆ, ಸಾಕಷ್ಟು ಜನ ಮಹಿಳೆಯರಿಗೆ ನಿನ್ನೆ ಹನ್ನೊಂದನೇ ತಾರೀಕು ಮಧ್ಯಾಹ್ನದಿಂದ ಹಣ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಅದರಲ್ಲೂ ಕೂಡ ಈ ಮೂವತ್ತೊಂದು ಜಿಲ್ಲೆಗಳ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ಲಿಕ್ಕಿದೆ ಸ್ನೇಹಿತರೆ. ಸೊ ಯಾವ ಮಹಿಳೆಯರಿಗೆ ಈ ಮೂವತ್ತೊಂದು ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರಲ್ಲೂ ಕೂಡ ತುಂಬಾ ಜನಕ್ಕೆ ಡೌಟ್ ಇತ್ತು, ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಜಮಾ ಆಗೋದಾ ಅಂತ. ಖಂಡಿತ ಇಲ್ಲ, ನೀವು ನೋಡ್ಬೋದು. ಸೊ ಈ gruhalakshmi ಯೋಜನೆಯ ಐದನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ ಸ್ನೇಹಿತರೆ. ಹಾಗೆ ಇನ್ನೊಂದು ಗುಡ್ ನ್ಯೂಸ್ ನ ನಿಮ್ಗೆ ತಿಳಿಸ್ಕೊಡ್ಬೇಕು. ಏನಂದ್ರೆ, ಎಷ್ಟೋ ಜನ ರೇಷನ್ ಕಾರ್ಡ್ ನ ಈಗಾಗಲೇ ನೀವು ನೋಡ್ಬೋದು, ಇ ಕೆ ವೈ ಸಿ ಮಾಡಿಸಿಲ್ಲ ಅಂತ ಹೇಳಿ, ಅಕೌಂಟ್ ನಂಬರ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರಿಗೆ ಹಣ ಬರ್ಲಿಲ್ಲ. ಬಟ್ ಯಾರೆಲ್ಲ ಹೋಗಿ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ಹೋಗಿ ಒಂದು ಲೆಟರ್ ಅನ್ನ ಕೊಟ್ಟಿರುವಂತವ್ರಾಗ್ಲಿ, ಅಥವಾ ಇ ಕೆ ವೈ ಸಿ ಮಾಡಿಸಿರುವಂತವ್ರಾಗ್ಲಿ, ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸಿರುವಂತವ್ರಾಗ್ಲಿ, ಯಾರೆಲ್ಲ ಮಾಡಿಸಿದ್ರಿ ಅವ್ರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಪ್ರತಿ ಸರಿ ಹೇಳುವಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ತುಂಬಾನೇ ಮುಖ್ಯ. ಹಾಗೆ ಯಾರೆಲ್ಲ ಇದುವರೆಗೂ ಸಪೋರ್ಟ್ ಮಾಡಿ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ. ಸೊ ಈ ಅರವತ್ತು ಸಾವಿರ ಸಬ್ಸ್ಕ್ರೈಬ್ ಆದ ತಕ್ಷಣ ನಾನು ನಿಮ್ಗೆ ಸೊ ಒಂದಿಷ್ಟು ಕ್ಯೂ ಅಂಡ್ ಎ ಮಾಡಬೇಕು ಅಂತ ಇದ್ದೀನಿ. ನಿಮ್ಗೇನಾದ್ರೂ ನನ್ನ ಬಗ್ಗೆ ಏನಾದ್ರು ಕ್ವಶನ್ ಕೇಳ್ಬೇಕಂತಿದ್ರೆ ಖಂಡಿತ ಕ್ವಶನ್ನ ಕೇಳ್ಬೋದು. ನಾನು ಮುಂಬರುವ ವಿಡಿಯೋದಲ್ಲಿ ಸೊ ಅದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡೋಣ ಅಂತ ಇದ್ದೀನಿ. ಹಾಗೆ ಸಾಕಷ್ಟು ಜನ ನನಗೆ ಹೊಸ ಸಬ್ಸ್ಕ್ರೈಬರ್ ಅಂದ್ರೆ ನನ್ನ ಫ್ಯಾಮಿಲಿಗೆ ಆ್ಯಡ್ ಆಗಿರೋದ್ರಿಂದ ನಾನು ಒಂದು ಇಂಟ್ರೊಡಕ್ಷನ್ ವಿಡಿಯೋವನ್ನ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನ್ ಅನ್ಸತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಮೆಲ್ಲರ ಸಪೋರ್ಟು ತುಂಬಾನೇ ಮುಖ್ಯ ಸ್ನೇಹಿತರೆ. ಸೊ ತಪ್ಪದೆ ವಿಡಿಯೋ ಕೆಳಗಡೆ ಅಂದ್ರೆ ಕಮೆಂಟ್ ಅಲ್ಲಿ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಮತ್ತೆ ಆಗ್ತಡ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು, gruhalakshmi ಯೋಜನೆಯ ನಾಲ್ಕು ಕಂತಿನ ಹಣ ಬಂದವರಿಗೆ ಐದನೇ ಕಂತಿನ ಹಣ ಅಂದ್ರೆ ನಿನ್ನೆ ಹನ್ನೊಂದನೇ ತಾರೀಕು ಮಧ್ಯಾಹ್ನದಿಂದನೇ ಹಣ ಅಂದ್ರೆ ನಾಲ್ಕು ಗಂಟೆ ಸುಮಾರಿನಿಂದನೇ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಜಮಾ ಆಗ್ತಾ ಇದೆ. ಅದರಲ್ಲೂ ಕೂಡ ನಾನು ತುಂಬಾ ಜನರು ನನಗೆ ಕೂಡ ಕಮೆಂಟ್ ಮಾಡಿದ್ರು. ಹಾಗೆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರು ಕೂಡ ವಿಷಯನ ಕೇಳ್ತಾ ಇದ್ದಾರೆ, ಹಣ ನಿಜವಾಗ್ಲೂ ಬಂದಿದ್ಯಾ ಅಂತ. ಸೊ ಒಂದ್ಸರಿ ನನಗೂ ಕೂಡ ಕನ್ಫ್ಯೂಷನ್ ಆಯ್ತು, ಯಾಕಂದ್ರೆ ನಿಜವಾಗ್ಲೂ ಹಣ ಜಮಾ ಆಗಿದ್ಯಾ, ಎಲ್ಲೂ ಕೂಡ ವಿಷಯನೇ ಸರ್ಕಾರದ ಕಡೆಯಿಂದ ಎಲ್ಲೂ ಕೂಡ ಹೇಳಲಿಲ್ಲ, ಯಾವುದೇ ನ್ಯೂಸ್ ಚಾನೆಲ್ ಆಗ್ಲಿ ಹಾಗೆ ಪೇಪರ್ಗಳಲ್ಲಾಗ್ಲಿ ಎಲ್ಲೂ ಕೂಡ ಬಂದಿಲ್ಲ, ಇದು ನಿಜಾನ ಅಂತ. ಬಟ್ ನಮ್ಮ ಮನೆಯಲ್ಲೇ ಬಂದಾಗ ನಿಜವಾಗ್ಲೂ ಹೌದು, gruhalakshmi ಯೋಜನೆ ಐದನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅಂತ ಖುಷಿ ಆಯ್ತು. ಸೊ ಸಾಕಷ್ಟು ಜನರಿಗೆ ಹಣ ಜಮಾ ಆಗಿದೆ ಸ್ನೇಹಿತರೆ. ಹಾಗೆ ಯಾರ್ದೆಲ್ಲ ನೋಡ್ಬೋದು ನೀವು, ಇ ಕೆ ವೈ ಸಿ ಆಗಿಲ್ಲ ರೇಷನ್ ಕಾರ್ಡ್ಗೆ, ಹಾಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಬ್ಯಾಂಕಿಗೆ ಅಂತ ತುಂಬಾ ಜನರಿಗೂ ಈ ತರ ಒಂದು ಎರಡು ಕಂತು ಬಂದು ಅಲ್ಲೇ ಸ್ಟಾಪ್ ಆಗಿರುವಂತದ್ದು. ಕೆಲವರಿಗೆ ಏನಾಗ್ಬಿಟ್ಟಿತ್ತು ಅಂದ್ರೆ ಇ ಕೆ ವೈ ಸಿ ಆಗಿಲ್ಲ, gruhalakshmi ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಈ ತರ ಆದವ್ರದ್ದು ಸೊ ಏನಾಗಿತ್ತು ಅವರಿಗೂ ಕೂಡ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಯೋಚನೆ ಮಾಡಬೇಡಿ. ಗ್ರಾಮ ಪಂಚಾಯತಿಲಿ ಹೋಗಿ ಸೊ ಯಾರ್ಯಾರು ಅರ್ಜಿಯನ್ನ ಕೊಟ್ಟಿದ್ರಿ ನಮ್ಗೆ ಹಣ ಬಂದಿಲ್ಲ ಅಂತ ಏನೊಂದು ಸಭೆಯನ್ನ ಮಾಡಿದ್ರಲ್ವಾ, ಸೊ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ. ಸೊ ಈ ಕ್ಯಾಂಪ್ಗಳಲ್ಲಿ ಯಾರಾದ್ರೂ ಹೋಗಿ ನಿಮ್ಗೆ ಏನಾದ್ರು ಬಂದಿಲ್ಲ ಅಂತ ಹಣವನ್ನ ಬಂದಿಲ್ಲ ಅಂತ ಏನಾದ್ರು ಲೆಟರ್ ಅನ್ನ ಕೊಟ್ಟಿರೋರಿಗೂ ಕೂಡ ಹಣ ಬರಕ್ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಒಂದು ಎರಡು ಕಂತು ಬಂದು ಮೂರು ನಾಲ್ಕು ಐದು ಕಂತು ಬರ್ದೇ ಇದ್ದವರಿಗೂ ಕೂಡ ಈ ಕಂತಲ್ಲಿ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇದೊಂದು ಗುಡ್ ನ್ಯೂಸ್ ವಿಚಾರ ಅಂತಾನೆ ಹೇಳ್ಬೋದು. ಹಾಗೆ ರೇಷನ್ ಕಾರ್ಡ್ ನ ತಿದ್ದುಪಡಿಯನ್ನ ಮಾಡಿಸಿ ಸಾಕಷ್ಟು ಜನ ಅರ್ಜಿಯನ್ನ ಹಾಕ್ತಾ ಇದ್ದವರಿಗೂ ಕೂಡ ಈಗ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶ ಇದೆ ಅಂತ ಸರ್ಕಾರದವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅರ್ಜಿ ಹಾಕ್ತಾ ಇದ್ದವರು ಕೂಡ ಹೋಗಿ ಅರ್ಜಿಯನ್ನ ಅಪ್ಲೈ ಮಾಡಿ. ಸೊ ಈ ಮೂವತ್ತೊಂದು ಜಿಲ್ಲೆಗಳಿಗೆ ಹಣ ಕ್ರೆಡಿಟ್ ಆಗುತ್ತೆ, ನೀವು ನೋಡ್ಬೋದು. ಸೊ ನಮ್ಮ ಜಿಲ್ಲೆಗಳು ಮೂವತ್ತೊಂದು ಇರೋದ್ರಿಂದ ಈ ಮೂವತ್ತೊಂದು ಜಿಲ್ಲೆಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಬರುತ್ತೆ ಅಂತ ನಾನು ಸಾಕಷ್ಟು ಸರಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಬರೋದಿಲ್ಲ. ಸೊ ಅವರು ಒಂದು ಯಾವ ರ್ಯಾಂಡಮ್ ಆಗಿ ಹಾಕ್ತಾರೆ, ಅದೇ ರೀತಿಯಾಗಿ ನಿಮ್ಗೊಂದು ತ್ರೀ ಫೋರ್ ಫೈವ್ ಡೇಸ್ ಅಲ್ಲಿ ಹಣ ಎಲ್ಲರ ಖಾತೆಗೂ ಜಮಾ ಆಗುತ್ತೆ. ನೀವು ನೋಡ್ಬೋದು, ನಾಲ್ಕನೇ ಕಂತಿನ ಹಣ ಅಂತೂ ಎಷ್ಟು ಬೇಗ ಎಲ್ಲರ ಮಹಿಳೆಯರ ಖಾತೆಗೆ ಜಮಾ ಆಯ್ತು ಅಂತ. ಅದೇ ರೀತಿಯಾಗಿ ಐದನೇ ಕಂತಿನ ಹಣ ಕೂಡ ಬೇಗನೆ ಎಲ್ಲರ ಖಾತೆಗೂ ಜಮಾ ಆಗುತ್ತೆ. ನಿಮ್ಗೇನಾದ್ರು ಬ್ಯಾಂಕ್ ಕಡೆಯಿಂದ ಎಸ್ ಎಂ ಎಸ್ ಬಂದಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ, ಬ್ಯಾಲೆನ್ಸ್ ಚೆಕ್ ಮಾಡಿ. ಆ ಸಾಧ್ಯವಾದಷ್ಟು ಎಸ್ ಎಂ ಎಸ್ ಬರ್ತಾ ಇದೆ. ಸೊ ಈ ಬ್ಯಾಲೆನ್ಸ್ ಚೆಕ್ ಮಾಡುವಂತ ನೆಸೆಸಿಟಿನೇ ಇಲ್ಲ, ಯಾಕಂದ್ರೆ ಅಕೌಂಟ್ ಕ್ರೆಡಿಟ್ ಆದ ತಕ್ಷಣ ಬ್ಯಾಂಕಿಂದನೇ ಇಮಿಡಿಯೇಟ್ಲಿ ಆಗಿ ಎಸ್ ಎಂ ಎಸ್ ಬರೋದ್ರಿಂದ ಯೋಚನೆಯನ್ನ ಮಾಡೋದು ಬೇಡ. ಎಸ್ ಎಂ ಎಸ್ ಬಂದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಯೋಚನೆಯನ್ನ ಮಾಡಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಸೊ ನನ್ನ ಡೈಲಿ ವ್ಲಾಗ್ ಆಗಿರ್ಬೋದು, ಹಾಗೇನೆ ನನ್ನ ಸ್ಕಿನ್ ಕೇರ್ ಟಿಪ್ಸ್ಗಳನ್ನ, ಹಾಗೇನೆ ಸೊ ನಾನು ನಿಮ್ಗೆ ಟ್ರಾವೆಲಿಂಗ್ ವಿಡಿಯೋಗಳನ್ನ ಶೇರ್ ಮಾಡಬೇಕು ಅಂತ ಇದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ, ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ನಿಮ್ಗೆ ಇಷ್ಟ ಆಗತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಸ್ನೇಹಿತರೆ. ಸೊ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ವಿಡಿಯೋಗಳನ್ನ ಮಾಡೋಣ. ಸೊ ಆ ವಿಡಿಯೋದಲ್ಲೇ ನಿಮ್ಗೆ ಸರ್ಕಾರದಲ್ಲಿರುವಂತಹ ಬರುವಂತಹ ಅಪ್ಡೇಟ್ಗಳನ್ನ ಹೇಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಇಷ್ಟ ಆಗತ್ತೆ ಅನ್ನೋದನ್ನ ದಯವಿಟ್ಟು ಶೇರ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಮಾತ್ರ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇನ್ನೂ ಕೂಡ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಸೊ ಇದುವರೆಗೂ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. gruhalakshmi ಯೋಜನೆಯ ಹಣ ಬರ್ತಾ ಇದೆ, ಯೋಚನೆಯನ್ನ ಮಾಡಬೇಡಿ. ಸೊ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿ ನಿಮ್ಮ ಅರ್ಜಿ ಏನಿದೆ ರಿಜೆಕ್ಟ್ ಆಗಿದೆ ಅಥವಾ ಅರ್ಜಿ ಹಾಕಿರುವಂತದ್ದು ಸರಿ ಇಲ್ಲ ಅಂತ ಏನಾದ್ರು ಬಂದಿದ್ರೆ ಸೊ ಮತ್ತೊಮ್ಮೆ ಅವ್ರ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. gruhalakshmi ಯೋಜನಾ ಅರ್ಜಿ ಹಾಕಿರೋದು ರಿಜೆಕ್ಟ್ ಆಗಿದೆ ಅಂತ ಏನಾದ್ರು ಬಂದಿದ್ರೆ ಡೆಫಿನೆಟ್ಲಿ ನೀವು ಇನ್ನೊಂದ್ಸರಿ ಅರ್ಜಿಯನ್ನ ಹಾಕಿದ್ರೆ ಮಾತ್ರ ಹಣ ಬರುವಂತದ್ದು ಸ್ನೇಹಿತರೆ. ಸೊ ನಾವು ಅರ್ಜಿಯನ್ನ ಹಾಕಿದೀವಿ, ರಿಜೆಕ್ಟ್ ಆಗಿದೆ, ನಮ್ಗೆ ಹಣ ಬರುತ್ತೆ ಅಂತಂದ್ರೆ ಡೆಫಿನೆಟ್ಲಿ ಬರಲ್ಲ. ಸೊ ಈ ರೀತಿ ಒಂದು ಕಾರಣ ಅಂತಾನೆ ಹೇಳ್ಬೋದು. ಸೊ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿದೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ಸ್ನೇಹಿತರೆ ವಿಡಿಯೋನ ಶೇರ್ ಮಾಡಿ. ಸೊ ತುಂಬಾ ಜನ ಕೇಳ್ತಿದ್ರಿ ಹೊಸ ರೇಷನ್ ಕಾರ್ಡ್ ಲಿಂಕ್ ಯಾವಾಗ ಓಪನ್ ಆಗುತ್ತೆ ಅಂತ, ಇನ್ನೂ ಕೂಡ ಕನ್ಫರ್ಮ್ ಡೇಟ್ ಹೇಳಿಲ್ಲ, ಬಂದ ತಕ್ಷಣ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.